ತಾಲೂಕಿನ ಮಂಚನಹಳ್ಳಿ ಗ್ರಾಮದಲ್ಲಿ ಶ್ರೀ ಭಕ್ತ ಕನಕದಾಸರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಅದ್ದೂರಿಯಾಗಿ ಕನ್ನಡ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕನಕದಾಸರ ಕಂಚಿನ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಜಿಲ್ಲಾ ಕೆಡಿಪಿ ಸದಸ್ಯರಾದ ಶಶಿರಾಜ್, ಮಹಾನ್ ವ್ಯಕ್ತಿ ಹಾಗೂ ಹಾಕಿಕೊಟ್ಟ ಮಾರ್ಗವನ್ನು ನಾವೆಲ್ಲರೂ ನಮ್ಮ ಸಮಾಜದವರು ನಿರ್ಮಾಣಗೊಂಡಿದ್ದು ದುಡಿದು ಯಾವುದೇ ಒಂದು ಜಾತಿಗೆ ಸೀಮಿತವಲ್ಲದೆ ಎಲ್ಲರನ್ನೂ ಸಮಾನಾಗಿ ಕಾಣುವುದು ಸಂದೇಶ ಸಾರಿದ ಕನಕದಾಸರನ್ನು ನಾವೆಲ್ಲರೂ ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯಬೇಕೆಂದು ತಿಳಿಸಿದರು.
ಅಣ್ಣ, ಹಂಡ್ರೆಡಲ್ಲಿ ಹೊಡಿಯೋಣ. ಅವ್ನ ಮೊಟಲಿ ಏನೋ ಸಾಯ್ತಾವನೆ, ಮೊಟಲಿ ಸಾಯ್ತಾವನೆ.
ಇದೇ ಸಂದರ್ಭದಲ್ಲಿ ಪಂಡಿತ್ನಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಸಿದ್ದರಾಜು, ಸಂಘದ ಅಧ್ಯಕ್ಷ ರಾಘವೇಂದ್ರ, ಮುಖಂಡರಾದ ಮಹಾದೇವ್, ಶಿವಮಾಧು, ಸಿದ್ದೇಗೌಡ, ಮಹಾದೇವಸ್ವಾಮಿ ಮತ್ತಿತರರು ಭಾಗಿಯಾಗಿದ್ದರು.
ಬನ್ನಿ ಬನ್ನಿ ಅಂತ. ಇಲ್ಲ, ನಡೀರಿ ಒಳಕ್ಕೆ. ಅಲ್ಲಿ ಹೋಗ್ಬೋದು, ಈಚೆ ಬರ್ಬೋದು.
ಏನು ಕಟ್ಬೇಡ, ವೈರ್ ಇರೋದವು. ಅದಕ್ಕೆ ಎರಡು ನಿಮಿಷ ಆಗೋಯ್ತಲ್ಲ.
ಭಕ್ತ ಕನಕದಾಸ ದಾಸಶ್ರೇಷ್ಠ ಐನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದಲ್ಲಿ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಅದೇ ರೀತಿ ತಾಲೂಕು ಮಟ್ಟದಲ್ಲೂ ಕೂಡ ಭಾಳ ಅದ್ಧೂರಿಯಾಗಿ ಮಾಡ್ತಾವ್ರೆ. ನಾವು ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ತ್ವರಿತವಾಗಿ ಬೆಳಗಿನ ಜಾವನೇ ಮಾಡಿದ್ದೀವಿ. ಯಾಕೆ ಅಂತಂದರೆ ನಾವು ಮಳವಳ್ಳಿ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮದವರು ಮಳವಳ್ಳಿಗೆ ಆಗಮಿಸಬೇಕು. ಅದೇ ರೀತಿ ಅಲ್ಲಿ ಡೊಳ್ಳು ಕುಣಿತ ಮತ್ತು ವೀರಗಾಸೆ ಇನ್ನಿತರ ಕಾರ್ಯಕ್ರಮಗಳು ಜರುಗಲಿವೆ. ಅದರಿಂದ ಎಲ್ಲರೂ ಕೂಡ ದಯಮಾಡಿ ಮಳವಳ್ಳಿ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿ ತಮ್ಮ ಈ ನಿಮ್ಮ ಪ್ರೆಸ್ ಮುಖಾಂತರ ಕೇಳ್ಕೊಳ್ತೀನಿ ನಾನು.
ಎಲ್ಲ ಕನಕ ಬಂಧುಗಳೇ, ಎಲ್ಲ ಸಮಾಜದ ಬಂಧುಗಳೇ, ಇಂದು ನಮ್ಮ ಮಂಚನಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಾಗಿ ಕನಕದಾಸ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಸುಧಾ ಆ ಕನಕದಾಸರು ಒಳ್ಳೇದು ಮಾಡಲಿ. ಕುಲ ಕುಲವೆಂದು ಒಡೆದಾಡದಿರಿ, ನಿನ್ನ ಕುಲ ನೆಲೆಯನ್ನೇನಾದರೂ ಬಲ್ಲಿರ ಹುಚ್ಚಪ್ಪಗಳಿರ ಅಂತ ದಾಸಶ್ರೇಷ್ಠ ಕನಕದಾಸರು ತನ್ನ ಕೀರ್ತನೆ ಮೂಲಕ ಸಮಾಜದ ತಿದ್ದುವಂಥ ಕೆಲಸವನ್ನು ಹದಿನೈದನೇ ಶತಮಾನದಲ್ಲೇ ಮಾಡಿರುವಂಥದ್ದು. ಆ ಅಡಿಪಾಯದ ಅಡಿಯಲ್ಲಿ ಇವತ್ತು ಕೆಲಸ ಮಾಡ್ತಾ ಎಲ್ಲ ಸ್ನೇಹಿತರುಗಳು ಇವತ್ತು ಆ ದಾಸಶ್ರೇಷ್ಠವನ್ನು ನೆನೆಸುವಂಥ ಕೆಲಸಗಳನ್ನ ಇವತ್ತು ಎಲ್ಲ ಗ್ರಾಮಗಳಲ್ಲೂ ಮಾಡ್ತಿರುವಂಥದ್ದು ಖುಷಿಯ ವಿಚಾರ. ಹಾಗೆಯೇ ಅವ್ರೆಲ್ರಿಗೂ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೀಲಿ ಅಂತ ಹೇಳ್ತಾ ಈ ಬ- ಈ ಮೂಲಕ ಕೇಳ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.